ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಗಾಯ ಉರಿ ಉರಿ ಅಂತ ಕೂಗ್ತಾಳೆ. ಉರಿ ಅಂತೆ ಉರಿ. ಅಲ್ಲ ರೀ, ಇದನ್ನೆಲ್ಲ ಮಾಡೋದಕ್ಕೆ ನಿಮ್ಗೆ ಯಾರು ಹೇಳಿದ್ದು? ಒಂದು ಕಡೆ ತಿಂದ್ಕೊಂಡು ಬಿದ್ಕೊಂಡು ಇರ್ಲಿಕ್ಕಾಗಲಿಲ್ವಾ ಅಂತಾನೆ ಜೀವ. ಒಂದು ಕಡೆ ತಿಂದ್ಕೊಂಡು ಬಿದ್ದಿರೋದಕ್ಕೆ ನಾನೇನು ದನನಾ ಎಮ್ಮೆನಾ? ಬಾಯಿ ಇದೆ ಅಂತ ಬಡ್ಕೋತೀರಾ ನೀವು? ಯಾಕ್ರಿ ಎಲ್ರಿಗೆ ಯಾವಾಗಲೂ ಟಾರ್ಚರ್ ಕೊಡ್ತೀರಾ ಅಂತಾಳೆ ರಚನಾ. ಟಾರ್ಚರ್ ಕೊಡ್ತಿದ್ದೀನಾ ನಾನು ಅಂತಾನೆ ಜೀವ. ಮತ್ತಿನ್ನೇನು, ನನ್ನ ಪಾಡಿಗೆ ನಾನು ಕ್ಯಾರೆಟ್ ಕಟ್ ಮಾಡ್ತಿದ್ದೆ, ಹೊಟ್ಟೆ ಉರ್ಕೊಂಡು ಬಂದು ಎಲ್ಲ ಹಾಳು ಮಾಡಿಬಿಟ್ರಿ ಅಂತಾಳೆ ರಚನಾ. ನಾನು ಹಾಳು ಮಾಡಿದ್ನಾ ಅಂತಾನೆ ಜೀವ. ಸಾಲದಕ್ಕೆ ನನ್ನ ಬೆರಳು ಬೇರೆ ಗಾಯ ಆಗೋಯ್ತು ಅಂತಾಳೆ ರಚನಾ. ನಿಮಗೆ ಕೆಲಸ ಬರಲ್ಲ, ನಿಮಗೆ ಗಾಯ ಆಗಿದೆ, ಅದನ್ನು ನೀವು ಒಪ್ಕೋಬೇಡಿ, ಯಾವಾಗಲೂ ಇನ್ನೊಬ್ಬರ ಮೇಲೆ ಉತ್ತಾ ಇರಿ ಅಂತಾನೆ ಜೀವ. ಈಚೆ ನಿಧಿ ಕಾಲ್ ಮಾಡ್ತಿರ್ತಾಳೆ. ಯಾಕೆ ಮೇಡಮ್ ಜೀವ ಅವರು ಕಾಲ್ ರಿಸೀವ್ ಮಾಡ್ತಿಲ್ವಾ ಅಂತಾನೆ ಆನಂದು. ಎಷ್ಟು ಸಲ ಮಾಡಿದರೂ ಬ್ಯುಸಿ ಅಂತ ಬರ್ತಿದೆ ಆನಂದು. ಅಕ್ಕ ಮನೆ ಬಿಟ್ಟು ಹೋದಾಗಿನಿಂದ ಅಕ್ಕನ ಜೊತೆ ಮಾತಾಡೋದಕ್ಕೆ ಆಗಿಲ್ಲ, ಅಟ್ಲೀಸ್ಟ್ ಕಂಗ್ರಾಟ್ಸ್ ಹೇಳೋಣ ಅಂತ ಕಾಲ್ ಮಾಡಿದರೆ ಅದು ಆಗ್ತಿಲ್ಲ ಆನಂದು. ನಿನಗೆ ರಚನಾ ಅಕ್ಕ ಮತ್ತು ಜೀವ ಜೋಡಿ ಬಗ್ಗೆ ಏನನ್ಸುತ್ತೆ ಅಂತಾಳೆ ನಿಧಿ. ಅವ್ರ ಜೋಡಿ ಸಾಕ್ಷಾತ್ ಶಿವ ಪಾರ್ವತಿ ಜೋಡಿ ನೋಡ್ದಂಗೆ ಆಗ್ತದೆ ಮೇಡಮ್ ಅಂತಾನೆ ಆನಂದು. ರಿಯಲಿ ಅಂತಾಳೆ ನಿಧಿ. ಹ್ಞೂ ಅಂತಾನೆ Anandu. So nice of you Anandu ಅಂತಾಳೆ ನಿಧಿ. Thank you ಅಂತಾನೆ ಆನಂದು. ಆಗ ನಿಹಾರಿಕಾ ಬಂದು ನಿಧಿನ ಹಿಡಿದು ತಿರುಗಿಸಿ, ನಿಧಿ ನಿಧಿ ನಿಧಿ, ನಿಂಗೇನು ಗೊತ್ತಾಗಲ್ಲ, ಚಿಕ್ಕ ಹುಡುಗಿ ಅಂದ್ಕೊಂಡಿದ್ದೆ, ಆದರೆ ನನಗಿಂತ ಸ್ಮಾರ್ಟ್ ಕಣೆ ನೀನು. ರಚನಾನ ನಾನು ಯಾವಾಗಲೂ ಡೈರೆಕ್ಟಾಗಿ ಅಟ್ಯಾಕ್ ಮಾಡ್ತಿದ್ದೆ, ಆದರೆ ನೀನು ಜೊತೇಲಿ ಇದ್ಕೊಂಡು ನೈಸಾಗಿ ಚುಚ್ಚಿಬಿಟ್ಟೆ, ಸದ್ದಿಲ್ದಂಗೆ ನಿನ್ನ ಹೊಟ್ಟೆ ಉರಿನ ತೀರ್ಸ್ಕೊಂಡ್ಬಿಟ್ಟೆ ಅಂತಾಳೆ. ಏಯ್ ನಿಹಾರಿಕಾ, ತಲೆ ಕೆಟ್ಟಿದೆ ನಿನಗೆ? ರಚನಾ ಅಕ್ಕನ ಕಂಡ್ರೆ ನಾನು ಜಲಸ್ ಫೀಲ್ ಆಗ್ತೀನಾ ಅಂತಾಳೆ ನಿಧಿ. ಅದಕ್ಕೆ ಅಲ್ವಾ ರಚನಾ ಜೀವ ಬೆಸ್ಟ್ ಜೋಡಿ ಅಂತ ಪ್ರಚಾರ ಮಾಡ್ತಿರೋದು ಅಂತಾಳೆ ನಿಹಾರಿಕಾ. ಏಯ್ ನಿಹಾರಿಕಾ, ತಲೆ ಕೆಟ್ಟಿದೆಯಾ? ರಚನಾ ಅಕ್ಕನ ಕಂಡ್ರೆ ನಾನು ಜಲಸ್ ಫೀಲ್ ಆಗ್ತೀನಾ ಅಕ್ ಅಂತಾಳೆ ನಿಧಿ. ಅಕ್ಕ ಆದವಳು ನಮಗೆ ಈಕ್ವಲ್ ಆಗಿರಬೇಕು ಅಥವಾ ಒಂದು ಸ್ಟೆಪ್ ಮೇಲಿರಬೇಕು ಅಂತ ಅಂದ್ಕೊಳ್ಳೋದು ನಿಜವಾದ ತಂಗಿ. ಆದರೆ ನೀನು ರಚನಾ ಆ ಲೋ ಕ್ಲಾಸ್ ಜೀವನ ಮದುವೆ ಆಗಿರೋದನ್ನು ಸೆಲೆಬ್ರೇಟ್ ಮಾಡ್ತಿದ್ಯಲ್ಲೇ, ಇದು ಕಣೆ ಬೆಸ್ಟ್ ರಿವೆಂಜ್ ಅಂದರೆ ಅಂತಾಳೆ ನಿಹಾರಿಕಾ. ಏನೇ ಹೇಳ್ತಿದ್ಯಾ, Jeeva is a nice person ಅಂತಾಳೆ ನಿಧಿ. ರಚನಾ ಮುಂದೆ ಯಾವಾಗಲೂ ಈ ಡೈಲಾಗ್ನ ಹೇಳ್ತಾ ಇರುವವಳು ಅದನ್ನೇ ನಂಬಿಕೊಂಡು ಆ ಕೊಂಪೆಲೆ ಬಿದ್ದಿರಲಿ, ಪಾತ್ರೆ ತೊಳ್ಕೊಂಡು, ಬಟ್ಟೆ ಒಕ್ಕೊಂಡು, ಗಂಡಂಗೆ ತರಕಾರಿ ಹೆಚ್ಕೊಂಡು, ಅವ್ರ ಪುಟ್ರಿಕಲ್ನಲ್ಲಿ ಫುಡ್ನ ಕಟ್ಕೊಂಡು, ಪ್ಲೇಟ್ ತೊಳ್ಕೊಂಡು, ಆಹಾ ಮಜವಾಗಿದೆ ಕಣೆ, ಸೂಪರ್ ಸ್ಟಾರ್ ಲೈಫ್ ಅಂತ ಹೋಗ್ತಾಳೆ ನಿಹಾರಿಕಾ. ಇದನ್ನೆಲ್ಲ ಆರತಿ ನಿಂತ್ಕೊಂಡು ಕೇಳಿಸ್ಕೊತಾ ಬೇಜಾರು ಮಾಡ್ಕೋತಾರೆ. ಈಚೆ ಕೃಷ್ಣ ಬಂದು ಅಮ್ಮ ಕೈಗೆ ಏನಾಯಿತು ಅಂತಾಳೆ. ಏನಾಯಿತು ಅಂತಾನೆ ಬಾಲ. ಎಲ್ಲ ಇವರಿಂದ ಅಂತಾಳೆ ರಚನಾ. ನಾನೇನು ಮಾಡಲಿಲ್ಲ, ಅವರಾಗ ಅವರೇ ಕೈಕೊಂಡ್ಬಿಟ್ರು ಅಂತಾನೆ ಜೀವ. ಅದು ಹೆಂಗೋ ಅವರಿಗೆ ಅವರು ಕೈ ಕುಕ್ಕೊಂತಾರೆ, ನೀನೇನು ತರಲೆ ಮಾಡಿರ್ತೀಯ ಅಂತಾನೆ ಬಾಲ. ಹೆಂಗೆ ಕುಯ್ಕೊತಾರೆ, ಖಂಡಿತ ತರಲೆ ಮಾಡಿರ್ತೀಯ ಅಂತಾಳೆ ಕೃಷ್ಣ. ಇಲ್ಲಪ್ಪ ಅಂತಾನೆ ಜೀವ. ನಮ್ಮನೆ ಕೋಣದ ಬಗ್ಗೆ ನಮಗೆ ಗೊತ್ತಿಲ್ವಾ ಅಂತಾನೆ ಬಾಲ. ಕೋಣ ನಾನಾ ಅಂತಾನೆ ಜೀವ. ನನ್ನ ಪಾಡಿಗೆ ನಾನು ತರಕಾರಿ ಕಟ್ ಮಾಡ್ತಿದ್ರೆ ಇಲ್ಲಿ ಬಂದು ನನಗೆ ಇನ್ಸಲ್ಟ್ ಮಾಡಿ ಅಂತಾಳೆ ರಚನಾ. ಇನ್ಸಲ್ಟ್ ಮಾಡ್ದಾ ಅಂತಾರೆ ಕೃಷ್ಣ ಮತ್ತು ಬಾಲ. ಇಲ್ಲ ಇಲ್ಲ ಅಂತಾನೆ ಜೀವ. ಬಾಯಿ ಮುಚ್ಚ್ರಿ, ಅವ್ರಿಗೆ ಯಾರೂ ಹೇಳೋದು ಕೇಳೋರು ಇಲ್ಲ ಅಂದ್ಕೊಂಡಿದ್ಯಾ? ನಾವಿದ್ದೀವಿ, ಏನಾದರೂ ಬಾಲ ಬಿಚ್ಚಿದ್ರೆ ಕಟ್ ಮಾಡ್ತೀವಿ ಅಂತಾರೆ ಬಾಲ ಮತ್ತು ಕೃಷ್ಣ. ಆಯಿತು ರಿಲ್ಯಾಕ್ಸ್ ಅಂತ ಹೋಗ್ತಾನೆ ಜೀವ. ಪಾಪ ಹೋಗಲಿ ಬಿಡಿ ಅಂತಾಳೆ ರಚನಾ. ಕೃಷ್ಣ ರಚನಾ ಕೈ ಬೆರಳನ್ನು ಉರಿಸ್ತಾ ನೋವಾಗ್ತಿದ್ಯಾ ಅಂತಾಳೆ. ಈಚೆ ವಜ್ರೇಶ್ವರಿ ಮತ್ತು ದೇವರಾಜ್ ಟಿವಿಲಿ ರಚನಾ ಜೀವ ಬಗ್ಗೆ ಮಾತಾಡ್ತಿರೋದನ್ನು ಕೇಳ್ತಾರೆ. ಸಿಟ್ಟಿನಿಂದ ವಜ್ರೇಶ್ವರಿ ರಿಮೋಟನ್ನು ಬಿಸಾಡಿ, ನಮ್ಮನೆ ಮರ್ಯಾದೆ ಬೀದಿ ಬೀದಿನಲ್ಲಿ ಹರಾಜಾಗ್ತಿದೆ. ದೇವರಾಜ ಅಪ್ಪ ಮಗ ಏನು ಮಾಡ್ತಿದ್ದೀರಾ? ಹೋಗಿ ಅವ್ರ ಜೊತೆ ಸ್ವಲ್ಪ ತಗೊಂಡು ಸೆಲ್ಫಿ ತಗೊಂಡು ಬರ್ತೀರಾ? ನಾವು ರಚನಾ ರಿಲೇಟಿವ್ಸ್ ಅಂತ ಎಲ್ಲ ಸಪೋರ್ಟ್ ಕೊಟ್ಟು ಒಂದು ದೇವಸ್ಥಾನದಲ್ಲಿ ಮದುವೆನೂ ಹ್ಯಾಂಡ್ಲ್ ಮಾಡಲಿಕ್ಕಾಗಲಿಲ್ಲ ಅಂದರೆ ಇನ್ನೂ ರೌಡಿಯಾಗಿದ್ದು ಏನು ಪ್ರಯೋಜನ? ಹೋಗಿ ಮೀಸೆ ಬೋಳ್ಸ್ಕೊ ಅಂತ ಹೋಗ್ತಾಳೆ ವಜ್ರೇಶ್ವರಿ. ಈಚೆ ಕೃಷ್ಣ ರಚನಾ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ತಾಳೆ. ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ಕೃಷ್ಣ ಅಂತಾಳೆ ರಚನಾ. ಬಟ್ಟೆ ಒಗ್ಸೋದಕ್ಕೆ ಅಂತಾಳೆ ಕೃಷ್ಣ. ಬಟ್ಟೆ ಒಗ್ಸೋದಕ್ಕ ಅಂತಾಳೆ ರಚನಾ. ನಿಮಗೇನು ಕೆಲಸ ಕೊಡ್ತಿಲ್ಲ ಅಂತ ಬೇಬಿ ಮೇಲೆ ಬೇಜಾರು ಮಾಡ್ಕೊಂಡಿದ್ರಂತೆ ಅಂತಾಳೆ ಕೃಷ್ಣ. ಹೌದು ಕೃಷ್ಣ ಅಂತಾಳೆ ರಚನಾ. ಬೇಬಿ ಒಗೆಯೋದಕ್ಕೆ ಅಂತ ಬಟ್ಟೆನೆಲ್ಲ ಇಲ್ಲಿ ಹಾಕಿಟ್ಟಿದ್ದಾರೆ, ಅವ್ರಿಗೆ ಗೊತ್ತಾಗದೇ ಇರೋ ಹಾಗೆ ಒಗ್ದು ಬರೋಣ, ಬೇಬಿನೂ ಖುಷ್ ನೀವು ಖುಷ್ ಅಂತಾಳೆ ಕೃಷ್ಣ. ಒಳ್ಳೆ ಐಡಿಯಾ ಅಂತಾಳೆ ರಚನಾ. ಬಟ್ಟೆ ಒಗೆಯೋಕ್ಕೆ ಬರುತ್ತಾ ನಿಮಗೆ ಅಂತಾಳೆ ಕೃಷ್ಣ. ಇಲ್ಲ ಕೃಷ್ಣ, ಬಟ್ಟೆನ ನೆನೆಸ್ಬಿಟ್ಟು ಹಿಂಡ್ಬಿಟ್ರೆ ಆಯಿತು, ಸುಮಾರು ಸಿನಿಮಾದಲ್ಲಿ ಮಾಡಿದ್ದೀನಿ ಅಂತಾಳೆ ರಚನಾ. ಇದನ್ಯಾಕೆ ಸಪ್ರೇಟ್ ಸಪ್ರೇಟಾಗಿ ಇಟ್ಟಿದ್ದಾರೆ ಅಂತಾಳೆ ಕೃಷ್ಣ. ಎರಡೆರಡು ಸಲ ತಂದಿರ್ತಾರೆ, ನಾವು ಒಟ್ಟಿಗೆ ಹಾಕ್ಬಿಡೋಣ ಅಂತ ರಚನಾ ಎಲ್ಲ ಬಟ್ಟೆನೂ ಒಟ್ಟಿಗೆ ಹಾಕಿ ಸೋಪ್ ಪೌಡ್ರ್ ಎಷ್ಟು ಅಂತ ಹಾಕೋದು ಅಂತ ಒಂದಿಷ್ಟನ್ನು ಸುರಿತಾಳೆ. ನಂತರ ಒಂದು ಡಬ್ಬ ಫುಲ್ ಸೋಪ್ ಪೌಡರ್ ಹಾಕ್ತಾಳೆ. ಅದು ನೊರೆಯಾಗಿ ತುಂಬಿ ಹೋಗುತ್ತೆ. ಕೃಷ್ಣ ಇಷ್ಟೊಂದು ಬಬಲ್ಸ್ ಯಾಕೆ ಬರ್ತಿದೆ ಅಂತಾಳೆ ರಚನಾ. ಅಯ್ಯೋ ಕಲರ್ ವಾಟರ್ ಬರ್ತಿದೆ, ನೀವೇನೋ ಮ್ಯಾಜಿಕ್ ಮಾಡಿದ್ದೀರಮ್ಮ ಅಂತಾಳೆ ಕೃಷ್ಣ. ಹಾಗಂತೀಯ ಅಂತ ಹೈಫೈ ಮಾಡ್ತಾಳೆ ರಚನಾ. ಈಚೆ ಬಾಲ ನಿಂತ್ಕೊಂಡು ಅವರಿಬ್ಬರನ್ನ ನೋಡಿ ನಗ್ತಾನೆ. ಆಗ ಜೀವ ಬಂದು ಅವರಿಬ್ಬರು ಎಲ್ಲಿ, ಇಬ್ಬರು ಕಾಣಿಸ್ತಿಲ್ಲ ಅಂದರೆ ಎಲ್ಲೋ ಭಯ ಪಡುವಂಥದ್ದು ಪಕ್ಕ ನಡೀತಿರುತ್ತೆ ಅಂತಾನೆ ಜೀವ. ಕರೆಕ್ಟು ಅಲ್ಲಿ ನೋಡು ಅಂತಾನೆ ಬಾಲ. ಅವರನ್ನು ನೋಡಿ ಜೀವ ಏಯ್ ಅಂತ ಓಡಿ ಬಂದು ಬಟ್ಟೆನೆಲ್ಲ ತೆಗೆದು ನೋಡ್ತಾ ರಚನಾಗೆ ಗುರಾಯಿಸ್ತಾನೆ. ಕಲರ್ ಬಟ್ಟೆನೂ ವೈಟ್ ಬಟ್ಟೆನೂ ಒಟ್ಟಿಗೆ ಹಾಕ್ಬಿಟ್ರಾ ಅಂತಾನೆ ಬಾಲ. ಹ್ಞೂ ಅಂತಾಳೆ ಕೃಷ್ಣ. ಏನು ಹ್ಞೂ, ನನ್ನ ಬಿಳಿ ಟೀ ಶರ್ಟ್ ಎಲ್ಲ ಹಾಳಾಗೋಯ್ತು, ಈ ಶರ್ಟ್ ಕಲರ್ ಹಿಡ್ಕೊಂಡಿದೆ, ಇದೇನಿದು ಇಷ್ಟೊಂದು ನೊರೆ ಅಂತ ಡಬ್ಬನ ನೋಡು, ಅಯ್ಯಯ್ಯೋ ಫುಲ್ ಡಬ್ಬ ಇತ್ತು, ಎಲ್ಲ ಖಾಲಿನ ಎಲ್ಲ ಸುರಿದ್ರ ಅಂತಾನೆ ಜೀವ. ಗೊತ್ತಾಗಲಿಲ್ಲ ಅಂತಾಳೆ ರಚನಾ. ನನ್ನ ಕೇಳಬೇಕು ತಾನೇ, ನೋಡ್ರಿ ಇಲ್ಲಿ ಪೂರ್ತಿ ಕಲರ್ ಬಿಟ್ಟಿದೆ, ನಿನಗೆ ಗೊತ್ತಲ್ವಾ ಇಷ್ಟಿಷ್ಟು ಇದೆಯಾ ಅಂತಾನೆ ಕೃಷ್ಣಂಗೆ. ಹಾಗೆ ತುಂಬ ಬೈತಿರ್ತಾನೆ. ಕೃಷ್ಣ ಮತ್ತು ಬಾಲ ಕಿವಿ ಮುಚ್ಕೋತಾರೆ. ರಚನಾ ಅವನ ಮುಖಕ್ಕೆ ನೀರನ್ನು ಚೆಲ್ತಾಳೆ. ಕೃಷ್ಣನು ಹಾಗೆ ಮಾಡ್ತಾಳೆ. ಬಾಲ ಸೋಪಿನ ನೀರನ್ನು ತಲೆ ಮೇಲೆ ಹಾಕ್ತಾನೆ. ಆಗ ಜೀವನು ಮೂರು ಜನರಿಗೂ ಸೋಪಿನ ನೀರನ್ನು ಹಾಕ್ತಾನೆ. ಹೀಗೆ ಎಲ್ಲರೂ ನೀರನ್ನು ಹಾಕೋತಾ ಆಡ್ತಾರೆ. ಆಗ ರಚನಾ ಓಡ್ತಾ ಕೆಳಗಡೆ ಬೀಳ್ತಾಳೆ ಅನ್ನುವಾಗ ಜೀವ ಅವಳನ್ನು ಹಿಡ್ಕೋತಾನೆ. ಕೆಳಗಡೆ ಪ್ರೆಸ್ನವರೆಲ್ಲರೂ ಇರ್ತಾರೆ. ಅವರಿಬ್ಬರನ್ನ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ ಅಂತ ಫೋಟೋ ವಿಡಿಯೋ ಮಾಡ್ಕೋತಾರೆ. ಆಗ ಜೀವ ರಚನನ್ನು ಕೆಳಗಡೆ ನೋಡ್ತಾರೆ. ಆಗ ಪ್ರೆಸ್ನವರು ನೋಡಿ ವೀಕ್ಷಕರೇ, ಹೊಸ ಜೋಡಿಗಳು ಹ್ಯಾಪಿಯಾಗಿ ಹೋಲಿ ಆಡ್ತಿದ್ದಾರೆ, ಅಂತಾರೆ. ಜೀವ ರಚನಾ ಅಲ್ಲಿಂದ ಹೋಗ್ತಾರೆ. ಈಚೆ ಫೋನಲ್ಲಿ ಇದನ್ನೆಲ್ಲ ನೋಡಿದ ವಜ್ರೇಶ್ವರಿ ಛೇ ಅಂತ ಫೋನನ್ನು ಸಿಟ್ಟಿಂದ ಇಟ್ಟು ಸೋತು ಹೋಗ್ಬಿಟ್ಟೆ ನಾನು, ಸೋತು ಹೋಗ್ಬಿಟ್ಟೆ, ಎಲ್ಲ ಸೇರಿಕೊಂಡು ನನ್ನ ಸೋಲಿಸ್ಬಿಟ್ರು. ಏ ಟೈಗರ್, ರಚನಾ ಜೀವ ಮನೇಲಿ ಇದ್ಲು ಅಂತ ಗೊತ್ತಾಗಿದ್ದ ತಕ್ಷಣ ಯಾಕೋ ಎಳ್ಕೊಂಡು ಬರಲಿಲ್ಲ ಅವಳನ್ನ ಅಂತಾರೆ. ನೀವೇ ಬೇಡ ಅಂದ್ರಲ್ಲ ಮೇಡಮ್, ಇದುವರೆಗೂ ರಚನಾ ಫೋಟೋ ಸಿಗೋದೇ ಅದೃಷ್ಟ ಅಂದ್ಕೊಂಡಿದ್ರು ಮೀಡಿಯಾದವರು. ಆ ರೇಂಜಲ್ಲಿ ನಾನು ರಚನಾನು ಮೀಡಿಯಾನು ಕಂಟ್ರೋಲ್ನಲ್ಲಿಟ್ಟಿದ್ದೆ. ಆದರೆ ಇವತ್ತು ಒಂದಕ್ಕೊಂದು ಫ್ರೀ ಅನ್ನೋ ತರಹ ನಿಮಿಷಕ್ಕೊಂದು ಫೋಟೋ ಬರ್ತಿದೆ, ಅದು ಅಸಹ್ಯವಾಗಿರೋದು, ಛೇ ಅಂತಾಳೆ ವಜ್ರೇಶ್ವರಿ. ಆಗ ತೇಜ ಬಂದು ಅತ್ತಿಗೆ ಪ್ರೆಸ್ನವರು ಕಾಲ್ ಮಾಡ್ತಿದ್ದಾರೆ, ನಿಮ್ಮ ವಾಯ್ಸ್ ಬೇಕಂತೆ, ಏನಂತ ಹೇಳಲಿ ಅಂತಾನೆ. ವಜ್ರೇಶ್ವರಿ ಸತ್ತೋದ್ಲು ಅಂತ ಹೇಳು ಅಂತಾಳೆ ವಜ್ರೇಶ್ವರಿ. ಅತ್ತಿಗೆ ಅಂತಾನೆ ತೇಜ. ನಿನ್ನ ಹೆಂಡತಿ ಸರಿಯಾಗಿ ದ್ರೋಹ ಮಾಡಿಬಿಟ್ಲು, ರಚನಾನ ದಾರಿ ತಪ್ಪಿಸಿ ನನ್ನ ಮರ್ಯಾದೆನ ಗಾಳಿಗೆ ಹಾರಿಸ್ಬಿಟ್ಲು. ಸರಿಯಾಗಿದ್ದೀರಾ ಎಲ್ಲರೂ, ನನ್ನ ಕಣ್ಮುಂದೆ ನಿಂತ್ಕೋಬೇಡಿ ಇಬ್ಬರು, ಹೋಗಿ ಇಲ್ಲಿಂದ ಅಂತಾಳೆ ವಜ್ರೇಶ್ವರಿ. ಟೈಗರ್ ತೇಜ ಹೋಗ್ತಾರೆ. ಆಗ ವಜ್ರೇಶ್ವರಿ ಫೋನ್ಗೆ ಕಾಲ್ ಬರುತ್ತೆ. ಈಚೆ ಬಾ ಈಚೆ ಬಾಲನ ತಲೆ ಒರೆಸ್ತಾ ಇರ್ತಾಳೆ ಕೃಷ್ಣ. ಕೃಷ್ಣಂಗೆ ರಚನಾ ಜಡೆ ಹಾಕ್ತಿರ್ತಾಳೆ. ಆಗ ಜೀವ ಬಂದು ಅವರನ್ನು ನೋಡಿ ನಗ್ತಾನೆ. ಯಾಕೋ ನಗ್ತಿದ್ಯಾ ಅಂತಾನೆ ಬಾಲ. ಏನಿಲ್ಲ ಬಿಡಪ್ಪ ಅಂತ ನಗ್ತಾನೆ ಜೀವ. ಯಾಕೆ ನಗ್ತಿದ್ಯಾ ಬೇಬಿ ಅಂತಾಳೆ ಕೃಷ್ಣ. ಜೀವ ಯಾಕೆ ಹಂಗೆ ಕಿಸಿ ಕಿಸಿ ಅಂತ ನಗ್ತಿದ್ದೀರಾ ಅಂತಾಳೆ ರಚನಾ. ನಿಮ್ಮ ಮೂರು ಜನನ ನೋಡ್ತಿದ್ರೆ ದೇವಸ್ಥಾನದಲ್ಲಿದ್ದ ಕೋತಿಗಳು ನೆನಪಾಗ್ಬಿಟ್ರು ನನಗೆ. ಅವರು ಹಿಂಗೆ ಒಂದ್ರ ಹಿಂದೆ ಒಂದು ಕೂತ್ಕೊಂಡು ಏನನ್ನ ಎಕ್ತಾ ಇರುತ್ತೆ, ಸೇಮ್ ಟು ಸೇಮ್ ಅಂತ ನಗ್ತಾನೆ ಜೀವ. ಅತಿ ಆಯಿತು ರೀ ನಿಮ್ಮದು, ನಮ್ಮನ್ನ ಅದು ಕೋತಿಗಳಿಗೆ ಅಂತಾಳೆ Rachana. This is too much baby ಅಂತಾಳೆ ಕೃಷ್ಣ. ಯಾವುದ್ರಿ ಟೂ ಮಚ್ಚು? ಚೆನ್ನಾಗಿದ್ದ ಬಿಳಿ ಬಟ್ಟೆನ ಹಾಳು ಮಾಡಿದ್ರಲ್ಲ ಅದು ಟೂ ಮಚ್ ಅಂತಾನೆ ಜೀವ. ನಮಗೆ ಗೊತ್ತಿರಲಿಲ್ಲ ಹಾಕಿದ್ವಿ, ಏನೀಗ ಅಂತಾಳೆ ಕೃಷ್ಣ. ಬಾಲ ರಚನಾ ನಗ್ತಾರೆ. ಆಗ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ಈ ಮೀಡಿಯಾದವರು ಹೋದಂಗಿಲ್ಲ, ಎಲ್ಲ ನಿಮ್ಮಿಂದ ಕಣ್ರಿ, ಮನಃಶಾಂತಿ ಅನ್ನೋದೇ ಇಲ್ಲ ನನಗೆ ಅಂತ ಜೀವ ಡೋರ್ ಓಪನ್ ಮಾಡ್ತಾನೆ. ಅಲ್ಲಿ ರಕ್ಷಿತ್ ಮತ್ತು ಮೀಡಿಯಾದವರು ನಿಂತಿರ್ತಾರೆ. ಈ ಕಡೆ ಚೂಡೋ ಅಂತಾನೆ ರಕ್ಷಿತ್. ಏನೋ ಅಂತಾನೆ ಜೀವ. ರಚ್ಚುನ ನೋಡಬೇಕು ಅಂತಾನೆ ರಕ್ಷಿತ್. ಅವರಿಲ್ಲ ಮನೇಲಿ ಅಂತಾನೆ ಜೀವ. ನಾನಿಲ್ಲಿದ್ದೀನಿ ಅಂತ ಕೈ ಮಾಡ್ತಾಳೆ ರಚನಾ. ಫ್ರೆಂಡ್ಸ್ ಕಮಾನ್, ರಚ್ಚು ಮನೇಲೇ ಇದ್ದಾಳೆ ಅಂತ ಒಳಗೆ ಬರ್ತಾನೆ ರಕ್ಷಿತ್. ಅವನ ಫ್ರೆಂಡ್ಸ್ ಎಲ್ಲ ಅವನ ಹಿಂದೆನೇ ಮನೆ ಒಳಗಡೆ ಬರ್ತಾರೆ. ಒಂದು ನಿಮಿಷ ಇರೋ ಅಂದರು ಎಲ್ಲರೂ ರಚನಾ ಸುತ್ತುವರೆದು ಶೇಕ್ ಹ್ಯಾಂಡ್ ಮಾಡಿ ಸೆಲ್ಫಿ ತಗೋತಾರೆ. ಅಂಕಲ್ ನಮ್ಮದೆಲ್ಲ ಒಂದು ಗ್ರೂಪ್ ಫೋಟೋ ತೆಗೀರಿ ಅಂತಾನೆ ರಕ್ಷಿತ್. ಆಗಲ್ಲ ಹೋಗ್ರೋ ಅಂತಾನೆ ಜೀವ. ಹೌದಾ ಅಂತ ಫೋನ್ ಕೊಡ್ತಾನೆ ರಕ್ಷಿತ್. ಜೀವ ಫೋಟೋ ತೆಗಿತಾನೆ. ಈಚೆ ಜನಾರ್ದನ್ ಫೋನಲ್ಲಿ ನಗ್ತಾ, ಬೆಳಿಗ್ಗೆಯಿಂದ ನ್ಯೂಸ್ನ ನೋಡ್ತಾನೆ ಇದ್ದೀನಿ, ಎಲ್ಲಿ ನೋಡಿದ್ರು ನಿಮ್ಮ ಮಗಳದ್ದೇ ಜಾತ್ರೆ, ಜನ ಎಲ್ಲ ಬಾಯಿ ಬಡ್ಕೊಂಡು ನಗ್ತಿದ್ದಾರೆ ನಿಮ್ಮ ಮಗಳನ್ನ ನೋಡಿ ಅಂತಾರೆ. ಅವ್ರ ಜೊತೆ ನಿಮ್ಮ ಮಗನೂ ಇದ್ನಲ್ಲ, ಅವ್ನು ನೋಡಿ ಜನ ನಗಾಡ್ಲಿಲ್ವಾ, the great lawyer Janardhan ಮಗನ ನೋಡ್ರು ಅಂತ ಯಾಕೆ ಸುಮ್ಮನಾದ್ರಿ? ಫ್ರಸ್ಟ್ರೇಷನ್, ಇದೇ ಫ್ರಸ್ಟ್ರೇಷನ್ನಿಂದಾನೇ ನಾನು ನಿನ್ನೆಯಿಂದ ಒದ್ದಾಡ್ತಿದ್ದೀನಿ. ಈ ಪ್ರಾಬ್ಲಮ್ಗೆ ಏನಾದರೂ ಸೊಲ್ಯೂಷನ್ ಇದ್ದರೆ ಹೇಳಿ ಅಂತಾಳೆ ವಜ್ರೇಶ್ವರಿ. ಅವರಿಬ್ಬರಿಗೂ ಮದುವೆ ಆಗಿಲ್ಲ ಅಂತ ಪ್ರೂವ್ ಮಾಡೋಕ್ಕೆ ಈ ಪ್ರಾಬ್ಲಮ್ಗೆ ಇರೋ ಒಂದೇ ಸೊಲ್ಯೂಷನ್. ಅದಕ್ಕೆ ಜೀವ ಅಥವಾ ರಚನಾ ಇಬ್ಬರಲ್ಲಿ ಒಬ್ಬರು ಬಾಯಿ ಬಿಡಬೇಕು, ನನಗೆ ಮದುವೆ ಆಗಿಲ್ಲ ಅಂತ ಅಂತಾರೆ ಜನಾರ್ದನ್. ಬಾಯಿ ಬಿಡಿಸ್ತೀನಿ ಜನಾರ್ದನ್ ಅವರೇ ಅಂತಾಳೆ ವಜ್ರೇಶ್ವರಿ. ಹೇಗೆ ಅಂತಾರೆ ಜನಾರ್ದನ್. ಪ್ಲಾನ್ ಬಗ್ಗೆ ಹೇಳ್ತಾಳೆ ವಜ್ರೇಶ್ವರಿ. ಈಚೆ ಜೀವ ಫೋಟೋ ತೆಗಿತಿರ್ತಾನೆ. ತೆಗಿ ತೆಗಿ ಅಂತಾನೆ ಬಾಲ. ನನ್ನ ಕೈ ಬಿದ್ದೋಯ್ತು ಫೋಟೋ ತೆಗೆದು, ಎಲ್ಲ ಹೊರಡಿ ಅಂತಾನೆ ಜೀವ.
ಬಿಡಿ ಬಿಡಿ, ಅವರಿಗೆ ರಚ್ಚು ಜೊತೆ ಫೋಟೋ ತಗೊಳ್ಳಿಲ್ಲ ಅಂತ ಹೊಟ್ಟೆ ಉರಿ ಅಂತಾನೆ ರಕ್ಷಿತ್. ಹೌದು ಮತ್ತೆ, ಅವನ ಹೆಂಡ್ತಿನ ಅವನ ಜೊತೆ ಫೋಟೋ ತೆಗೆಸದೆ ಬೇರೆಯವ್ರ ಜೊತೆ ತೆಗೆಸಿದ್ರೆ ಯಾವ ಗಂಡಂಗೆ ಕೋಪ ಬರಲ್ಲ ಅಂತಾನೆ ಬಾಲ. ನಿಜ ಅಣ್ಣ, ನಿಮ್ಮ ಹೆಂಡತಿ ಜೊತೆ ಬನ್ನಿ ಫೋಟೋ ತಗೊಳ್ಳಿ ಅಂತಾರೆ ಮಕ್ಕಳು. ನನಗೆ ಯಾವ ಫೋಟೋನೂ ಬೇಡ ಅಂತಾನೆ ಜೀವ. ಬನ್ನಿ ಅಣ್ಣ, ನಾಚ್ಕೋಬೇಡಿ ಅಂತ ಜೀವ ಜೊತೆ ರಚನಾನ ನಿಲ್ಲಿಸ್ತಾರೆ. ಹೆಗಲ ಮೇಲೆ ಕೈ ಹಾಕೋ ಸ್ಮೈಲ್ ಅಂತಾನೆ ಬಾಲ. ಅಣ್ಣ ಹಾರ್ಟ್ ಮಾಡಿ ಅಂತಾಳೆ ಹುಡುಗಿ. ಹಾರ್ಟ್ ಮಾಡ್ತಾರಂತೆ ಹಾರ್ಟು. ಹೋಗಮ್ಮ, ನಿಮಗೆಲ್ಲ ಮಾಡೋಕ್ಕೇನು ಕೆಲಸ ಇಲ್ವಾ? ಗಂಡ, ಮನೆ, ಸಂಸಾರ, ಮಕ್ಕಳು ಏನೂ ಇಲ್ವಾ? ಹೋಗ್ರಮ್ಮ ಹೋಗಿ ಅಂತ ಅವರನ್ನೆಲ್ಲ ಕಳಿಸಿ ಡೋರ್ ಕ್ಲೋಸ್ ಮಾಡ್ತಾನೆ ಜೀವ. ಅಯ್ಯೋ ಅಯ್ಯ ನಿನ್ನ ಅಂತ ರಕ್ಷಿತ್ಗೆ ಜೀವ ಬೈತಾನೆ. ನಮ್ಮ ಹಿಂದಿನ ಮನೇಲಿ ಇನ್ನೂ ಆಂಟಿಂದ್ರು ಇದ್ದಾರೆ, ಬರೋಕೆ ಹೇಳಿದ್ದೇನೆ ಅಂತಾನೆ ರಕ್ಷಿತ್. ಇನ್ನೂ ಎಷ್ಟು ಜನರಿಗೆ ಬರೋಕೆ ಹೇಳಿದ್ಯಾ? ಇದೇನು ಮನೆನಾ ಪಿಕ್ನಿಕ್ ಸ್ಪಾಟಾ? ಮಾಡ್ತೀನಿ ನಿನಗೆ ಅಂತ ಪೊರ್ಕೆ ಹಿಡ್ಕೊಂಡು ರಕ್ಷಿತ್ಗೆ ಬೀಸ್ತಾನೆ ಬಾಲ. ಮತ್ತೆ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ಆಗ ಜೀವ ಪೊರ್ಕೆ ಹಿಡ್ಕೊಂಡು ಬೀಸ್ತಾ ಡೋರ್ ತೆಗಿತಾನೆ. ಅಲ್ಲಿ ನಿಂತಿರೋರನ್ನ ನೋಡಿ ಶಾಕ್ ಆಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.